ಸದ್ಗುರು ಶ್ರೀ ಅಬ್ಬಾಸಲಿ ತಾತನವರ 3 ದಿನದ ಜಿಯಾರತ್ ಕಾರ್ಯಕ್ರಮದಲ್ಲಿ ಮಹಾಪ್ರಸಾದ ಅನ್ನದಾಸೋಹ. ಬಂದಂಥ ಭಕ್ತಾದಿಗಳು ತಮ್ಮ ಎಲೆಯನ್ನು ಟ್ರ್ಯಾಕ್ಟರಲ್ಲಿ ಹಾಕ್ತಾ ಇರುವುದು. 31ನೇ ವರ್ಷದ ಮೊಹರಂ ಹಬ್ಬದ ಜಿಯಾರತ್, 3 ದಿನದ ಜಿಯಾರತ್ ಕಾರ್ಯಕ್ರಮದಲ್ಲಿ ಅನ್ನದಾಸೋಹ ಸೇವೆ ಮಾಡುತ್ತಿರುವ ಗೋನವಾರದ ಸಕಲ ಸದ್ಭಕ್ತಾದಿಗಳು. ಸುಕ್ಷೇತ್ರ ಗೋನವಾರ 30 ವರ್ಷಗಳಿಂದ ನಿರಂತರವಾಗಿ ಪ್ರತಿ ಗುರುವಾರ ಮತ್ತು ಪ್ರತಿ ಅಮಾವಾಸ್ಯೆ ಮತ್ತು ಮೊಹರಂ ಹಬ್ಬದಲ್ಲಿ ಬಂದ ಭಕ್ತರಿಗೆ ಅನ್ನದಾಸೋಹ ಸೇವೆ, ಕುಂದರಿಸಿ ತಾಟು ಕೊಟ್ಟು ಊಟ ಮಾಡಿಸಿ ಉಂಡ ತಾಟುಗಳನ್ನು ತಾವೇ ತೆಗೆಯತಕ್ಕಂಥ ಕಾರ್ಯಕ್ರಮ 30 ವರ್ಷಗಳಿಂದ, 3 ದಶಕಗಳಿಂದ ಇದೇ ರೀತಿಯಾಗಿ ನಡೆಯುತ್ತಾ ಬಂದಿದೆ. ಸದ್ಗುರುವಿನ ಮಹಾತ್ಮೆಗೆ, ಅಬ್ಬಾಸ್ ಅಲಿ ಮಹಾತ್ಮೆಗೆ ಊರಿನ ಗ್ರಾಮದ ಜನ ಕಾಯ ವಾಚ ಮನಸ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಪಾವನರಾಗಿದ್ದಾರೆ ಮತ್ತು ಈಗಲೂ ಸಹಿತ ನಿರಂತರವಾಗಿ ಈ ಸೇವೆಯನ್ನು ನಡೆಸಿಕೊಂಡು ಬರುವಂಥವರಾಗಿದ್ದಾರೆ. ಮತ್ತೆ ಉಂಡ ತಾಟುಗಳನ್ನು ಅವರೇ ತೆಗೆ 30 ವರ್ಷ, 31 ವರ್ಷಗಳಿಂದ ನಿರಂತರವಾಗಿ ಸೇವೆ ಮಾಡುತ್ತಿರುವ ಗೋನವಾರದ ಕಾರ್ಯಕರ್ತರು. ಯಾವ ಯಾವ ಬಂದು ಸಾಬ್ ಎಲ್ಲಿದ್ದಾನೆ ಹೇಳಪ್ಪ ಅಮ್ಮ ಸಸೆ ಹಂಗನ ಅಪ್ಪ ಕಳಿಸ್ ಅಪ್ಪ ಅಲ್ಲಿ.
ಪರಮ ಪೂಜ್ಯ ಗಫೂರ್ ಅಪ್ಪಾಜಿಯವರ ಫೋಟೋಗಳು ಮತ್ತು ಡೈರಿಗಳು ಲಭ್ಯವಿವೆ. ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಡೈರಿ ಕೂಡ ಮಾರುಕಟ್ಟೆಗೆ ಲಭ್ಯ ಇದೆ. ಭಕ್ತಾದಿಗಳು ಆಸಕ್ತಿ ಉಳ್ಳವರು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿ. ಊಟಕ್ಕೆ ಕುಂತ್ರಲ್ಲ, ಗಂಗಳ ಬೇಕಲ್ಲ.
ಊರಿನ ಗುರು ಹಿರಿಯರ ಅನುಗ್ರಹದೊಂದಿಗೆ, ಸಿದ್ಧಲಿಂಗ ಸೇವಾ ಸಮಿತಿಯ ಸಕಲ ಭಕ್ತಾದಿಗಳ ಸಹಾಯ ಸಹಕಾರದೊಂದಿಗೆ ಆಶ್ಚರ್ಯದಿಂದ, ಸಂಭ್ರಮದಿಂದ, ಉಲ್ಲಾಸದಾಯಕವಾಗಿ ಆಚರಣೆ ಮಾಡಿ ಇಂದಿನ ದಿನ ಶರಣರ ಸನ್ನಿಧಾನದಲ್ಲಿ ಏರ್ಪಡಿಸಲಾಗಿದೆ. ಹಾಗಾಗಿ ಮೂರನೇ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಡಿಕೊಳ್ತಾ ಇದ್ದೀವಿ.
ಈ ಕಡೆ ನೋಡ್ರಿ.